ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಹಾಗೆ ಇವತ್ತು ನಾನು ಒಂದು ಗೋಲ್ಡ್ ಶಾಪಿಂಗ್ ಮಾಡ್ಕೊಂಬರ್ಬೇಕು ಅಂತ ಹೊರಟಿದ್ದೀನಿ. ಜೊತೆಗೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಒಂದಷ್ಟು ಮಿನಿಮಮ್ ಗೋಲ್ಡ್ ತೊಗೋಬೇಕು ಅನ್ನೋದು ಇತ್ತು. ಅದರಲ್ಲಿ ಒಂದು ಗೋಲ್ಡ್ ಜುಮ್ಕ ಕೂಡ ಅಂದ್ಕೊಂಡಿದ್ದೆ. ನಾನು ಆ್ಯಂಟಿಕಲ್ ಒಂದು ತೊಗೋಬೇಕು ಅಂತ ಸುಮಾರು ದಿನದಿಂದ ಪ್ಲ್ಯಾನ್ ಮಾಡಿಕೊಂಡು ನಾನೊಂದು ಸ್ಕೀಮು ಅಲ್ಲಿ ಪೇ ಮಾಡ್ತಾಯಿದ್ದೆ. ಮಂತ್ಲಿ ಮಂತ್ಲಿ ಒಂದಷ್ಟು ಅಮೌಂಟನ್ನು ಪೇ ಮಾಡ್ತಾಯಿದ್ದೆ. ಅದು ಮೆಚೂರ್ಡ್ ಆಗಿದೆ ಅಂತ ಕಾಲ್ ಬಂತು. ಸೊ ಅದಕ್ಕೋಸ್ಕರ ಭೀಮಾ ಜ್ಯುವೆಲ್ಲರಿಗೆ ಮಾರ್ತಳ್ಳಿಯಲ್ಲಿರೋದಿದು, ಅಲ್ಲಿಗೆ ಹೋಗಿದ್ವಿ. ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿ ಹೋಗಿ ನನಗೆ ಯಾವ ಥರ ಗೋಲ್ಡ್ ತೊಗೋಬೇಕು ಅಥವಾ ಜುಮ್ಕ ತೊಗೋಬೇಕು ಅಂತ ಇತ್ತು, ಅದನ್ನು ಅದೇ ಥರದ್ದು ನನಗೆ ಸಿಕ್ತು. ಸೊ ಇದೊಂಥರ ಎವರ್ ಟ್ರೆಂಡಿಂಗ್, ಸಾಕಷ್ಟು ಜನರ ಹತ್ರ ಇರುತ್ತೆ ನೋಡಿ, ಗ್ರೀನ್ ಮತ್ತು ಪಿಂಕು. ಸೊ ಇದನ್ನು ತೊಗೊಳ್ಳೋಣ ಆ್ಯಂಟಿಕಲ್ಲಿ ಅಂತ ಇತ್ತು, ಅದನ್ನು ತೊಗೊಂಡೆ. ಸೊ ನಾನು ಯಾವ ಥರ ಸ್ಕೀಮ್ಗೆ ಅಮೌಂಟ್ ಹಾಕ್ತಾಯಿದ್ದೆ, ಎಷ್ಟಾಯಿತು ಎಲ್ಲ ನಿಮ್ಗೆ ಡೀಟೇಲ್ಸ್ ಬೇಕು ಅಂದರೆ ಕೇಳಿ, ನಾನು ಇನ್ನೊಂದು ಬ್ಲಾಗಲ್ಲಿ ಅದ್ರ ಬಗ್ಗೆ ಹೇಳ್ತೀನಿ. ಯಾಕಂದರೆ ನಮಗೆ ತೊಗೋಬೇಕು ಅಂತ ಇದ್ದಾಗ ಸ್ಕೀಮ್ ಹಾಕು ಅಂದರೆ ಖಂಡಿತವಾಗ್ಲೂ ಬೆನಿಫಿಟ್ ಇದೆ. ಸೊ ಅದಾದಮೇಲೆ ಇದು ನೆಕ್ಸ್ಟ್ ಸಂಕ್ರಾಂತಿ ಹಬ್ಬಕ್ಕೆ ಪ್ರಿಪ್ರೇಷನ್ ಶುರು ಮಾಡ್ಕೊಂಡಿದ್ದೀನಿ. ತಮ್ಮೆಲ್ರಿಗೂ ಗೊತ್ತೇ ಇದೆ, ಪ್ರಯಾಗ್ರಾಜಲ್ಲಿ ಕುಂಭಮೇಳ, ಮಹಾಕುಂಭಮೇಳ ನಡೀತಾ ಇದೆ. ಸೊ ಅದರ ಲೈವ್ ವೀಡಿಯೋಗಳನ್ನೆಲ್ಲ ನಾನು ತಪ್ಪದೆ ಅಂದರೆ ನೋಡ್ತಾ ಇರ್ತೀನಿ, ನ್ಯೂಸಲ್ಲಿರ್ಬೋದು ಅಥವಾ ಯೂಟ್ಯೂಬ್ನಲ್ಲಿರ್ಬೋದು, ಫೇಸ್ಬುಕ್ಕಲ್ಲಿ. ನನಗೆ ಕುಂಭಮೇಳ ನನಗೂ ಹೋಗಬೇಕು ಅಂತ ಒಂಥರ ಅನ್ನಿಸ್ತಾ ಇತ್ತು. ಬಟ್ ಟ್ರಾವೆಲೆಲ್ಲ ಅಷ್ಟು ಸುಲಭ ಇಲ್ಲ, ಆದರೆ ವೀಡಿಯೋದಲ್ಲಾದರೂ ನಾವು ನೋಡ್ಬೋದು ಅಂತ ಹೇಳಿ. ಸೊ ಅದಾದಮೇಲೆ ನಾನಿಲ್ಲಿ ಒಂದು 2 ತೆಂಗಿನಕಾಯಿನ ಒಡ್ಕೊಂಡು ತುರ್ಕೊಳ್ತೀನಿ. ಯಾಕೆ ಅಂದರೆ ಕೊಬ್ಬರಿ ಹಲ್ವ ಮಾಡೋಣ ಅಂತ, ಬೆಲ್ಲದಿಂದ ಮಾಡೋದು ಸುಮಾರು ದಿನದಿಂದ ಅಂದ್ಕೊಳ್ತಾ ಇದ್ದೆ. ಸೊ ಆಗಿರಲಿಲ್ಲ. ಸಂಕ್ರಾಂತಿ ಸಮಯಕ್ಕೆ ಇದು ಸರಿಯಾದ ಸಂದರ್ಭ ಅಂತ ಅನ್ನಿಸ್ತು. ಕಾಯಿ ತುರಿ ಮಾಡಿಕೊಂಡು ಒಂದು ಸಲ ಡ್ರೈ ಆಗಿ ಹಾಗೆ ಮಿಕ್ಸಿ ಮಾಡಿಕೊಂಡೆ, ಅಂದರೆ ಸ್ವಲ್ಪ ಪುಡಿ ಮಾಡ್ಕೋಬೇಕು, ನೀರೆಲ್ಲ ಹಾಕೋದಿಲ್ಲ. ಅದಾದಮೇಲೆ ತುಪ್ಪದಲ್ಲಿ ಆ ಒಂದು ಮಿಕ್ಸಿ ಮಾಡ್ಕೊಂಡಿರೋ ಕಾಯಿ ತುರಿನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಸಗಸೆನೂ ಹುರಿದು ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಅಂದರೆ ಘಮ ಘಮ ಅನ್ನೋ ಒಂದು ಪರಿಮಳ ಬರೋವರೆಗೂ ಹುರ್ಕೊಂಡು ಅದಾದಮೇಲೆ ಇದಕ್ಕೆ ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂದು 2 ಕಪ್ಪು ಕಾಯಿ ತುರಿ ಇದ್ದರೆ 1 ಕಪ್ಪು ಬೆಲ್ಲ ಆ ಥರ. ಸೊ ಬೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕಾಯಿಸ್ಕೋಬೇಕು. ಇಲ್ಲಿ ಮಾತ್ರ ನಮಗೆ ಸಾಕಷ್ಟು ಪೇಷನ್ಸ್ ಬೇಕು. ಒಂದು 25 ನಿಮಿಷ ಆದರೂ ನಾವು ಈ ಥರ ಕೈಯಾಡಿಸ್ತಾ ಇರಬೇಕಾಗತ್ತೆ. ಸ್ವಲ್ಪ ಒಂದು 25 ನಿಮಿಷ ಆದಮೇಲೆ ಈ ಥರ ಮುಟ್ಟಿ ನೋಡಿದ್ರೆ ಉಂಡೆ ಕಟ್ಟಾಗಿ ಬರುತ್ತೆ, ಅದು ಒಂಥರ ಅಂಟಂಟಾಗಿ ಬರುತ್ತೆ. ಆವಾಗ ನಮ್ಗೆ ಗೊತ್ತಾಗುತ್ತೆ, ಎಸ್ ಇದು ಇವಾಗ ಹಲ್ವಾ ಮಾಡೋದಕ್ಕೆ ಸಿದ್ಧವಾಗಿದೆ ಅಂತ, ಅಂದರೆ ಹಲ್ವಾ ಥರ ಆಗತ್ತೆ ಅಂತ.
ಸೊ ಈ ಥರ ಉಂಡೆ ಮಾಡೋಕ್ಕೆ ಬಂತು, ಅಂಟಂಟಾಗಿತ್ತು. ಆ ಸಂದರ್ಭದಲ್ಲಿ ನಾನು ಹುರಿದಿಟ್ಕೊಂಡಿರೋ ಗಸಗಸೆನೂ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿಗೆ ಏಲಕ್ಕಿ ಪುಡಿ ಮಾಡಿ ಕೂಡ ಹಾಕ್ಕೊಂಡಿದ್ದೆ. ಸ್ವಲ್ಪ ತುಪ್ಪ ಎಲ್ಲ ಸೇರಿಸ್ಕೊಳ್ತಾ ಇದ್ದೆ ಕೈ ಆಡಿಸುವಾಗ. ಅದಾದಮೇಲೆ ಒಂದು ಬಟ್ಲಲ್ಲಿ ತುಪ್ಪ ಸವರಿ ಈ ಥರ ಹರಡಿ ಇಟ್ಕೊಂಡಿದ್ದೀನಿ. ಬಿಸಿ ಅಂದರೆ ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಈ ಥರ ಕಟ್ ಮಾಡಿ ಮಾರ್ಕ್ ಮಾಡಿ ಇಟ್ಕೊಳ್ತಾ ಇದ್ದೆ. ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿ ಬಂದಿತ್ತು, ಸಕ್ಕತ್ತಾಗಿತ್ತು. ಬೆಲ್ಲದಿಂದ ಮಾಡಿರುವಂಥದ್ದು ಆರೋಗ್ಯಕ್ಕೂ ಕೂಡ ಒಳ್ಳೆಯದೇ. ಸ್ವಲ್ಪ ಸ್ವಲ್ಪ ತಿನ್ನೋದ್ರಲ್ಲಿ ಏನು ತಪ್ಪಿಲ್ಲ. ಈ ಒಂದು ಚಳಿಗಾಲದಲ್ಲಿ ಕೊಬ್ಬರಿ ಮಿಠಾಯಿ ಮಸ್ತಾಗಿರುತ್ತೆ, ಸಂಕ್ರಾಂತಿ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಸಂಕ್ರಾಂತಿ ದಿನ ದೇವರಿಗೆಲ್ಲ ಪೂಜೆ ಮಾಡಿದ್ವಿ. ಸಂಕ್ರಾಂತಿ ಕಾಳು ಎಲ್ಲ ಹಂಚೋದಿರುತ್ತಲ್ಲ, ಎಲ್ಲ ತೊಗೊಂಡು ತಿಂದ್ವಿ. ಸೊ ಈ ಥರ ಒಂದು ಸಣ್ಣ ಪುಟ್ಟದಾಗಿ ಪೂಜೆ ಮಾಡಿಕೊಂಡು ನಾವು ಹೊರಗಡೆ ಹೋಗೋದಿತ್ತು, ಹಾಗಾಗಿ ರೆಡಿಯಾಗಿದ್ವಿ.
ನಮಸ್ಕಾರ ಸ್ನೇಹಿತರೆ, welcome back to Kushi vlogs. ಇವತ್ತು ಸಂಕ್ರಾಂತಿ ಹಬ್ಬ. ನಾವು ಸದ್ಗುರು ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಮನೆಯಲ್ಲಿ ಪೂಜೆ ಮುಗಿಸಿ ಇವಾಗ ಸದ್ಗುರು ಸನ್ನಿಧಿಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳೆಲ್ಲ ಇದೆ. ತ್ರಿಶೂಲ ಇನಾಗ್ರೇಷನ್ ಇವತ್ತು ಸಂಜೆ ಇದೆ. ಸಂಜೆ ನೋಡಬೇಕು ಏನಾಗತ್ತೆ ಅಂತ. ಫಸ್ಟ್ ಬೆಳಗ್ಗೆ ಹೋಗಿ ಹೇಗಿರುತ್ತೆ ಅಲ್ಲಿ ಅಂತ ನೋಡ್ಕೊಂಡ್ ಬರ್ಬೇಕು ಅಂತ ಹೇಳಿ ಸದ್ಗುರು ಬರ್ತಾ ಇದ್ದಾರೆ. ಅವರೊಂದು ಪ್ರೆಸೆನ್ಸ್ ಇರೋದೇ ನಮಗೆ ಆ ಒಂದು ಸ್ಥಳಕ್ಕೆ ಹೋಗೋದೇ ಒಂದು ಪುಣ್ಯ ಅಂತ ನಾನು ಅನ್ಕೊಳ್ತೀನಿ. ಹಾಗಾಗಿ ಆದಿಯೋಗಿ ಆಶೀರ್ವಾದ ಮಾಡಿ ತಗೊಂಡು ಸದ್ಗುರು ಅಲ್ಲೇ ಇರ್ತಾರೆ ಅಂತ ಒಂದು ಮನಸ್ಸಿನಲ್ಲಿ ಅಂದ್ಕೊಂಡು ಬರಬೇಕು ಅಂತ ಹೇಳಿ ಹೊರಟಿದ್ದೀವಿ. ಎಸ್, ಸರಿ ಇತ್ತು. ಸರಿ ಇತ್ತು.
ಸದ್ಗುರು ಸನ್ನಿಧಿಯತ್ತ ನಮ್ಮ ಪ್ರಯಾಣ ಶುರುವಾಗಿದೆ. ಸೊ ನಮಗೊಂದೂವರೆ ತಾಸು ಬೇಕಾಗುತ್ತೆ ಮನೆಯಿಂದ ಅಲ್ಲಿ ಹೋಗಿ ರೀಚ್ ಆಗೋದಕ್ಕೆ. ಮ್ಯಾಪ್ ಅಷ್ಟು ತೋರಿಸ್ತಾ ಇತ್ತು. ನೀವೇನಾದರೂ ಟ್ರಾಫಿಕೆಲ್ಲ ಇದ್ದರೆ ಲೇಟ್ ಆಗೋದು ಸಹಜ. ಅವತ್ತಿನ ದಿನ ಟ್ರಾಫಿಕ್ ಏನೂ ಇರಲಿಲ್ಲ, ಹಬ್ಬ ಅಲ್ವಾ. ಸೊ ಹಾಗಾಗಿ ಜನರೆಲ್ಲ ಹಬ್ಬ ಮಾಡೋದ್ರಲ್ಲಿ ಬ್ಯುಸಿ ಇದ್ದರು, ನಾವು ರೋಡಲ್ಲಿ ಆರಾಮಾಗಿ ಹೋಗ್ತಾ ಇದ್ವಿ, ಖಾಲಿ ರೋಡಿತ್ತು ಅಂತೇಳಿ. ಹಾಗೆ ನನ್ನ ಹಿಂದಿನ ವೀಡಿಯೋಕ್ಕೆ ಒಂದು ವೆರಿ ಇಂಪಾರ್ಟೆಂಟ್ ಕಮೆಂಟ್ ಇತ್ತು. ನಿಮಗೆ ಡಿಪ್ರೆಷನ್ ಇತ್ತಾ, ನೀವು ಯಾಕೆ ಧ್ಯಾನ ಮೆಡಿಟೇಷನ್ ಅಂತ ಮಾಡ್ತೀರಾ, ರೀಸನ್ ಏನು ಅಂತೇಳಿ ಕಮೆಂಟ್ ಇತ್ತು. ಸೊ ಅದನ್ನು ನೋಡಿದಾಗ ಎಷ್ಟೊಂದು ಜನರಿಗೆ ಪಾಪ ತಪ್ಪು ಕಲ್ಪನೆ ಇದೆ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ನನಗೇನು ಡಿಪ್ರೆಷನ್ ಇರಲಿಲ್ಲ, ನನಗೆ ಮೆಡಿಟೇಷನ್ ಮಾಡಬೇಕು ಅಂತ ಯಾಕೋ ತುಂಬ ಅನಿಸೋಕ್ಕೆ ಶುರುವಾಗಿತ್ತು. ನಾನು ಸ್ಟಾರ್ಟ್ ಮಾಡಿದೆ, ಅದಾದಮೇಲೆ ನನಗೆ ತುಂಬಾ ಬದಲಾವಣೆ, ತುಂಬ ನಾನು ಅಂದ್ಕೊಂಡಿರೋ ಥರ ಆಗೋದಿರ್ಬೋದು, ರಿಲ್ಯಾಕ್ಸ್ ಆಗಿರ್ಬೋದು, ಮತ್ತು ಕೆಲವೊಂದು ಸಂದರ್ಭಗಳನ್ನು ನಿಭಾಯಿಸೋದಿರ್ಬೋದು, ಎಲ್ಲದೂ ಕೂಡ ಬದಲಾವಣೆ ಕಾಣಿಸ್ತಾ ಹೋಯಿತು. ಸೊ ಹಾಗಾಗಿ ನಾನು ಮೆಡಿಟೇಷನನ್ನು ಇನ್ನೂ ಇನ್ನೂ ಹೆಚ್ಚು ಮಾಡೋದಕ್ಕೆ ಶುರು ಮಾಡಿದೆ. ಸೊ ಜನರಿಗೆ ಯಾಕೆ ಈ ಥರ ಇದೆ ಅಂದರೆ ಡಿಪ್ರೆಷನ್ ಇರೋರು ಧ್ಯಾನ ಮಾಡ್ತಾರೆ, ಅಥವಾ ಮುದುಕಾದವರು ಮೆಡಿಟೇಷನ್ ಮಾಡ್ತಾರೆ, ಹೀಗೆ ಜೀವನದಲ್ಲಿ ಏನೋ ಬೇಡ ಅನ್ಸಿದವರು ಮೆಡಿಟೇಷನ್ ಮಾಡ್ತಾರೆ, ಹೀಗೆ ಒಂದು ದೊಡ್ಡ ತಪ್ಪು ಕಲ್ಪನೆ ಇದೆ. ಹಾಗೇನು ಖಂಡಿತವಾಗ್ಲೂ ಇಲ್ಲ. ಯಾರು ಬೇಕಾದರೂ ಮೆಡಿಟೇಷನ್ ಮಾಡ್ಬೋದು. ಜಸ್ಟ್ ನಮ್ಮ ಏನು ಜೀವನವನ್ನು ಇನ್ನಷ್ಟು ಬೆಟರ್ ಮಾಡ್ಕೊಳ್ಳಿಕ್ಕೆ ಅಷ್ಟೇ. ನಾವು ಆರಾಮಾಗಿರ್ತೀವಿ, ಸಂತೋಷವಾಗಿರ್ತೀವಿ, ಯಾವುದೇ ಟೆನ್ಷನ್ನು ಏನು ಇಲ್ಲದೆ ಆರಾಮಾಗಿ ಇರುವಂಗೆ ನಮಗೆ ಮೆಡಿಟೇಷನ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಮೆಡಿಟೇಷನ್ ಮಾಡೋದು ಅಷ್ಟೇ. ಸೊ ತುಂಬ ಜನರಿಗೆ ತಪ್ಪು ಕಲ್ಪನೆ ಏನು ಅಂದರೆ, ತುಂಬ ಏನೋ ಲಾಸ್ಟ್ ಮೂಮೆಂಟಲ್ಲಿ ಇನ್ನೇನೂ ಇಲ್ಲ, ತುಂಬ ಡಿಪ್ರೆಷನ್ನು, ಏನೋ ಒಂಥರ ಕಷ್ಟ ಬಂದುಬಿಟ್ಟಿದೆ, ಆವಾಗ ಮೆಡಿಟೇಷನ್ ಸ್ಟಾರ್ಟ್ ಮಾಡೋದು ಹೀಗೊಂದು ತಲೆಯಲ್ಲಿರುತ್ತೆ. ಅದು ತುಂಬ ದೊಡ್ಡ ಮೂಢನಂಬಿಕೆ ಅಥವಾ ತಪ್ಪು ಕಲ್ಪನೆ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಸೊ ಅದಾದಮೇಲೆ ಇವಾಗ ಸದ್ಗುರು ಸನ್ನಿಧಿ ಹತ್ರ, ಆದಿಯೋಗಿ ಹತ್ರ ಬಂದೇ ಬಿಟ್ವಿ. ಜನರು ಎಷ್ಟು ಜಾತ್ರೆ ಥರ ಇತ್ತು ನಿಜ ಹೇಳ್ಬೇಕು ಅಂದರೆ. ಹಬ್ಬದ ದಿನ ಬೆಳಬೆಳಗ್ಗೆನೆ ಇಷ್ಟೊಂದು ಜನ ನೆರೆದಿದ್ದಾರೆ ಅಂತ ಅನ್ಸೋಕ್ಕೆ ಶುರುವಾಗಿತ್ತು. ಸೊ ಎಲ್ಲಿ ನೋಡಿದ್ರು ಜನ. ನಾವು ಕೂಡ ಹೋಗಿ ದೇವರ ಅಲ್ಲಿ ಕೆಳಗಡೆ ಲಿಂಗ ಎಲ್ಲ ಇದೆ ಎಲ್ಲ ಅಲ್ಲಿ ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು, ಕಣ್ಮುಚ್ಚಿ ಕುತ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ಆದಿಯೋಗಿ ಹತ್ರ ಅಲ್ಲಿ ಸುತ್ತಾಕ್ಕೊಂಡು ಒಂದು ಪ್ರದಕ್ಷಿಣೆ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಅಷ್ಟೊತ್ತು ಕುತ್ಕೊಂಡ್ವಿ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಅಂಥ ದಿನ ಅಂಥ ಒಂದು ಜಾಗಕ್ಕೆ ಹೋದಾಗ ನಮಗೆ ಎಷ್ಟೋ ಒಂಥರ ಎನರ್ಜಿ ಫೀಲ್ ಆಗುತ್ತೆ. ಅಷ್ಟೊತ್ತಿಗಾಗಲೇ ಸದ್ಗುರು ಅವರು ಹೆಲಿಕಾಪ್ಟ್ರಲ್ಲಿ ಬಂದು ಇಳೀತಾ ಇದ್ದಾರೆ. ಇಲ್ಲೊಂದು ಮೂಮೆಂಟ್ ಕ್ರಿಯೇಟ್ ಆಯಿತು. ನನಗೆ ಸದ್ಗುರು ಅವ್ರನ್ನ ನೋಡಬೇಕು ಅಂತ ತುಂಬ ಅನಿಸ್ತಾ ಇತ್ತು. ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೆ, ಒಂದು ಸಲ ನೋಡಬೇಕಿತ್ತು ಸದ್ಗುರು ಅವ್ರನ್ನ ಅಂತ. ಆ ಚಾನ್ಸ್ ಇರಲಿಲ್ಲ, ಯಾಕಂದರೆ ಸಂಜೆ 6 ಗಂಟೆಗೆ ಕಾರ್ಯಕ್ರಮ ಶುರು ಆಗೋದಿತ್ತು. ನಾವು ಹೇಗೆ ನೋಡೋಕ್ಕೆ ಸಾಧ್ಯ ಅಂಥೇಳಿ ನಾನು ಅಂದ್ಕೊಳ್ತಾ ಇದ್ದೆ. ಆದರೆ ಅವರೇ ಡ್ರೈವ್ ಮಾಡಿಕೊಂಡು ಕಾರಲ್ಲಿ ಒಳಗಡೆ ಹೋದರು. ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಏನೋ ಏನೋ ಗೊತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ನಾವು ಅಲ್ಲೇ ಪಕ್ಕದಲ್ಲೇ ನಿಂತ್ಕೊಂಡಿದ್ವಿ. ಒಂದು ಕ್ಷಣ ಲೇಟ್ ಆದರೂ ಕೂಡ ಅವ್ರು ನಮಗೆ ಕಾಣಿಸ್ತಾ ಇರಲಿಲ್ಲ. ತುಂಬ ಹತ್ತಿರದಿಂದ ಸದ್ಗುರು ಅವ್ರನ್ನ ನೋಡೋದಕ್ಕೆ ಅವಕಾಶ ಸಿಕ್ತು. ಸೊ ಅದೊಂದು ಮರೆಯಲಾರದ ಮೂಮೆಂಟ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾವು ಒಂದು ಕ್ಷಣ ಲೇಟಾಗಿದ್ದರೂ ಕೂಡ, ಅನಗ ಆ ಕಡೆ ವಾಶ್ರೂಮಿಗೆ ಹೋಗೋಣ ಅಂತ ಹೇಳಿದ್ಲು, ಹೋಗಿದ್ದೆ. ಅಲ್ಲಿ ನೋಡಿದ ತಕ್ಷಣ ಏನೋ ಗೊತ್ತಿಲ್ಲ, ನಾನು ಹೋಗಲ್ಲ ಅಂತ ವಾಪಸ್ ಕರ್ಕೊಂಬಂದ್ಬಿಟ್ಲು. ಅವಳು ವಾಪಸ್ ಕರ್ಕೊಂಬಂದಿರಲಿಲ್ಲ ಅಂದಿದ್ರೆ ನನಗೆ ಅಲ್ಲಿ ಸದ್ಗುರು ಅವ್ರನ್ನ ನೋಡೋಕ್ಕಾಗ್ತಾ ಇರಲಿಲ್ಲ. ಸೊ ಆ ಥರ ಒಂದು ಮೂಮೆಂಟ್ ಕ್ರಿಯೇಟ್ ಆಯಿತು. ನಾನು ಕೇಳ್ಕೊಂಡಿದ್ದೆ ದೇವ್ರ ಹತ್ರ. ಸೊ ಅದೊಂದು ಮ್ಯಾನಿಫೆಸ್ಟ್ ಆಯಿತು. ಸೊ ಈ ಥರ ಎಲ್ಲ ಯಾವ ಒಂಥರ ನಮ್ಮ ಮಿರಾಕಲ್ ಅನಿಸುತ್ತೆ, ಹೋ ಈಗೆಲ್ಲ ಆಗುತ್ತಾ ಅಂತೇಳಿ ನಮ್ಗೆ ಕೆಲವೊಂದು ಅನುಭವಗಳಾದಾಗ ಇದು ಧ್ಯಾನದಿಂದ ಆಗುತ್ತೆ, ಮೆಡಿಟೇಷನ್ ಮಾಡೋದ್ರಿಂದ ಆಗುತ್ತೆ ಅಂತ ನಮಗೆ ನಮ್ಗೆ ಗೊತ್ತಾಗೋದಕ್ಕೆ ಶುರು ಆಗುತ್ತೆ. ಸೊ ಅದು ಬೇರೆಯವ್ರಿಗೆ ಹೇಳಿ ಅದನ್ನು ಅರ್ಥ ಮಾಡಿಸೋದಕ್ಕಾಗಲ್ಲ, ನಮಗೆ ಫೀಲ್ ಆದಾಗ ಅದು ಗೊತ್ತಾಗ್ತಾ ಹೋಗುತ್ತೆ. ಸೊ ಎಲ್ಲ ಕಾರಣಕ್ಕೆ ಮೆಡಿಟೇಷನ್ ಮಾಡಬೇಕು, ನಮ್ಮ ಜೀವನವನ್ನು ಬೆಟರ್ ಮಾಡ್ಕೊಳ್ಳಿಕ್ಕೆ ಮೆಡಿಟೇಷನ್ ಮಾಡಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಊಟ ಎಲ್ಲ ಮಾಡಿದ್ವಿ, ಅಲ್ಲೇ ಊಟ ಮಾಡಿದ್ವಿ. ಸೊ ಅದಾದಮೇಲೆ ಅನಾಗ ಈ ಥರ ಅಲ್ಲಿ ಸುಮಾರಷ್ಟು ಆಡೋದೆಲ್ಲ ಬಂದಿತ್ತು, ಅಲ್ಲೆಲ್ಲ ಆಟ ಆಡಿಕೊಂಡು ಹಾಗೆ ಒಂದು ವಿಶೇಷವಾದ ಏನು ಗೇಮ್ ಆಡಿಸ್ತಾ ಇದ್ರು. ಈ ಕೃಷ್ಣಾಷ್ಟಮಿಯಲ್ಲಿ ಬೆಣ್ಣೆಗಡಿಗೆ ಹೊಡಿತಾರಲ್ಲ, ಅದು ಮಾತ್ರ ತುಂಬ ಚೆನ್ನಾಗಿತ್ತು. ನಮ್ಮ ಸಂಸ್ಕೃತಿಯನ್ನು ಒಂದು ಬಿಂಬಿಸುವ ಆಟ ಅಂತ ಹೇಳ್ಬೋದು. ಅಲ್ಲಿ ಕಣ್ಣು ಕಟ್ಟಿ ಆ ಗಡಿಗೆಯನ್ನು ಹೊಡಿಬೇಕು, ಆ ಥರದ್ದು ಆಟ ಆಡಿಸ್ತಾಯಿದ್ರು. ತುಂಬ ಇಷ್ಟ ಆಯಿತು ನನಗೆ. ಸಾಕಷ್ಟು ಜನ ಎಂಜಾಯ್ ಮಾಡ್ತಾಯಿದ್ರು. ಈ ಥರ ಅಂದರೆ ನಮ್ಮ ಸಂಸ್ಕೃತಿನೂ ಆಯಿತು, ಅಲ್ಲಿರೋ ಜನರಿಗೆ ಒಂದು ಎಂಟರ್ಟೈನ್ಮೆಂಟು ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಇದೇ ಥರ ಸಾಕಷ್ಟು ಆಟಗಳು ಮತ್ತು ಸಾಕಷ್ಟು ಅಂಗಡಿಗಳು ಎಲ್ಲ ಬಂದಿತ್ತು. ಈ ಥರ ನಾವು ಸಂಕ್ರಾಂತಿ ದಿನ ಒಂದು ತುಂಬ ಒಳ್ಳೆಯ ದಿನವನ್ನು, ಒಂದು ಕ್ವಾಲಿಟಿ ಟೈಮ್ ಅಂತ ಹೇಳ್ತಾರಲ್ಲ, ಆ ಥರ ತುಂಬ ಚೆನ್ನಾಗಿ ಹೋಯಿತು ಅವತ್ತಿನ ದಿನ. ಮಾತ್ರ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಸದ್ಗುರು ಅವರನ್ನು ಹತ್ರದಿಂದ ನೋಡಿದ ಕ್ಷಣವನ್ನು ನಾನು ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಸೊ ಆ ಥರ ಸಂದರ್ಭ ಕ್ರಿಯೇಟ್ ಆದಾಗ ನಮಗೆ ಫೀಲ್ ಆಗುತ್ತೆ, ಓ ಒಂದು ಕ್ಷಣ ಲೇಟಾಗಿದ್ದರೆ ಆಗ್ತಾ ಇರಲಿಲ್ವಲ್ಲ, ಹೀಗೆ ಅನಿಸ್ದಾಗ ನಾವು ಎಷ್ಟು ಅಂದರೆ ನಾವು ಆ ಮೂಮೆಂಟ್ಗೆ, ಆ ಒಂದು ಯೂನಿವರ್ಸ್ಗೆ ಎಷ್ಟು ಗ್ರೇಟ್ಫುಲ್ ಆಗಿರಬೇಕು, ಎಷ್ಟು thanks ಹೇಳಬೇಕು ಅಂತ ನಮಗೆ ಅನಿಸುತ್ತೆ. ಆ ಥರ ಅವಕಾಶ ಮಾಡಿಕೊಟ್ಟ ದೇವರಿಗಿರ್ಬೋದು, ಯೂನಿವರ್ಸ್ಗೆ thanks ಹೇಳಬೇಕು ಅಂತ ಅನಿಸುತ್ತೆ. ಸೊ ಹೀಗೆ ಅವತ್ತಿನ ದಿನ ಈ ಥರ ಹೋಯಿತು. ನಾವು ವಾಪಸ್ ಸುಮಾರೊಂದು 4 ಗಂಟೆ ಅಷ್ಟೊತ್ತಿಗೆ ವಾಪಸ್ ಬಂದುಬಿಟ್ವಿ. ಸಂಜೆ ಮತ್ತೆ ಲೇಟ್ ಆದರೆ ಬಂದು ಟ್ರಾಫಿಕಲ್ಲಿ ಲೇಟ್ ಆಗಿಬಿಡುತ್ತೆ ಅಂಥೇಳಿ ನಾವು ಮತ್ತೆ ಉಳಿಲಿಲ್ಲ. ಆದರೆ ಅವತ್ತಿನ ದಿನ ಸಂಜೆ ಮಾತ್ರ ತುಂಬ ಚೆನ್ನಾಗಿ ಕಾರ್ಯಕ್ರಮಗಳೆಲ್ಲ ಇತ್ತು. ಅಲ್ಲಿ ದೊಡ್ಡದಾದ ತ್ರಿಶೂಲ ಏನು ಲೋಕಾರ್ಪಣೆ ಕಾರ್ಯಕ್ರಮ ಸದ್ಗುರು ಅವರ ಕೈಯಿಂದನೇ ಆಗೋದಿತ್ತು. ಆಗ ನಾವು ವಾಪಸ್ ಹೋಗುವಾಗ ತುಂಬ ಜನ ಬರ್ತಾಯಿದ್ರು ಇಲ್ಲಿಗೆ, ಸಾಕಷ್ಟು ಜನ ಹೊರಡ್ತಾ ಇದ್ರು ಕೂಡ. ಈ ಥರ ಸಂಕ್ರಾಂತಿ ಹಬ್ಬವನ್ನು ಒಂದು ಒಳ್ಳೆ ರೀತಿಯಲ್ಲಿ ನಾವು ಕಳೆದ್ವಿ ಅಂತ ಹೇಳ್ಬೋದು. ಮರೆಯೋಕ್ಕೆ ಆಗದೆ ಇರುವಂತಹ ಒಂದು ದಿನ ಇದು. ಇವಾಗ ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. So thank you so much. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.